ಗುರುಗಳಿಗೆ ಹೆಚ್ಚಾಗಿ ಆರಾಧನೆ ಮಾಡೋ ಜೊತೆಗೆ ಗುರು ದರ್ಶನ ಮಾಡಿದ್ರೆ ನಮ್ಮಲ್ಲಿ ಇರುವಂತಹ ದೋಷಗಳು, ಹಲವಾರು ರೀತಿ ಸಮಸ್ಯೆಗಳು ಅಂತ ಅನ್ನುವಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ.
ನಮ್ಮ ಪಾಪು ನಡೀತಾ ಇಲ್ಲ, 5 ವರ್ಷ ಆಗಿದೆ ಅವನಿಗೆ. ಅವ್ನು ನಡೀತಾ ಇಲ್ಲ, ಮಾತಾಡ್ತಾ ಇಲ್ಲ, ಕೂತ್ಕೊಳ್ಳೋದಿಲ್ಲ. ಅದೇ 5 ಸಲ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸಿ ಅವನು ನಡೆದೇ ನಡೀತಾನೆ ಅಂತ ಹೇಳಿದ್ದಾರೆ. ಹಾಗೆ ನಾವು ನಂಬಿಕೆ ಇಟ್ಕೊಂಡೇ ಬಂದಿದ್ದೀವಿ ಇಲ್ಲಿಗೆ.
ನಮ್ಮ ಮಗು ಸರ್ ನಡೀತಿಲ್ಲ ಸರ್, ಅದಕ್ಕೋಸ್ಕರ ಬಂದಿದ್ದು ಅಲ್ಲಿಗೆ.
ಅವ್ರು ನೀವು ಕೇಳಕ್ಕಿಂತ ಮುಂಚೆ ಅವ್ರು ಹೇಳ್ಬಿಟ್ರ?
ಹೌದು ಸರ್, ಕೇಳಕ್ಕೆ ಮುಂಚೆ ಅವರೆಲ್ಲ ನಮ್ಗೆ ಹೇಳಿದಾರೆಲ್ಲ, ನಮ್ಗೆ ಇನ್ನೂ ಖುಷಿ ಆಯ್ತಾ, ಇನ್ನು ನಂಬಿಕೆ ಜಾಸ್ತಿ ಆಯ್ತು ನಮ್ಗೆ ಅವಾಗ.
ಒಳ್ಳೇದಾಯ್ತು. ನಾನು ಅನ್ಕೊಂಡಿದ್ದೆ ಮನ್ಸಲ್ಲಿ, ನಾನು ಅನ್ಕೊಂಡಂಗೆನೆ ಆಯ್ತು.
ಏನ್ ಹೆಸರು ಒಂದು? 3 ಬಾರಿ 5 ಬಾರಿ ನೀರ್ ಹಾಕ್ಸಿ. 3 ಬಾರಿ ನೀರ್ ಹಾಕ್ಸಿದ್ಮೇಲೆ ಹೇಳ್ತೀನಿ ಏನಿರುತ್ತೆ ಏನಾಯ್ತ ಅಂತ. ಆಮೇಲೆ ತಿನ್ಸ್ಬೇಕು ಉಣ್ಸ್ಬೇಕು, ಹಿಂಸೆ ಜಾಸ್ತಿ, ಏನು ತಿನ್ನಲ್ಲ.
ಅದೇ ಬಲವಂತದಿಂದ ನಾವು ತಿನ್ನಿಸ್ಬೇಕು.
ಅದು ಟೇಕ್ ಬಂದಾಗ ಬಲವಂತದಿಂದ ತಿನ್ನಿಸ್ಬೇಕು. ಖಂಡಿತ ಹುಷಾರಾಗುತ್ತೆ, ಸ್ವಲ್ಪ ಟೈಮ್ ತಗೊಳತ್ತೆ, ಏನ್ ತೊಂದರೆ.
ನಾವು ದಾವಣಗೆರೆಯಿಂದ ಬಂದಿರೋದು.
ಏನು ಸಮಸ್ಯೆ
ನಮ್ಮ ಪಾಪು ನಡೀತಾ ಇಲ್ಲ, 5 ವರ್ಷ ಆಗಿದೆ ಅವನಿಗೆ. ಅವ್ನು ನಡೀತಾ ಇಲ್ಲ, ಮಾತಾಡ್ತಾ ಇಲ್ಲ, ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಫೋನಲ್ಲಿ ನೋಡಿದ್ವಿ, ಈ ಥರ ವಿಜಯಕಾಳಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದರೆ ತೀರ್ಥ ಸ್ನಾನ ಮಾಡಿಸಿದ್ರೆ ನಡೀತಾನೆ ಅಂತ ಫೋನಲ್ಲಿ ನೋಡಿದ್ವಿ. ಹಾಗಾಗಿ ಇದು ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು.
ಮೇಡಮ್? ಎಲ್ಲೇ ತೋರಿಸಿದ್ರಿ?
ನಾವು ಬೆಂಗಳೂರು, ಮಣಿಪಾಲ್, ಮೈಸೂರು, JSS, ಆಮೇಲೆ ದಾವಣಗೆರೆ ಎಲ್ಲ ಕಡೆ ತೋರಿಸಿದ್ದೀವಿ.
ಏನಂದ್ರು ಮೇಡಮ್?
ಅದೇ ಸ್ವಲ್ಪ ಲೇಟ್ ಅಂತ ಹೇಳ್ತಾ ಇದ್ದಾರೆ, ನಡೀತಾನೆ ಸ್ವಲ್ಪ ಲೇಟ್ ಅಂತ.
ಈಗ ಎಷ್ಟು ವರ್ಷ ಆಯ್ತು ಮಗು?
5 ವರ್ಷ ಆಗಿದೆ ಸರ್, ನಡೀತಾ ಇಲ್ಲ ಅವನು.
5 ವರ್ಷ ನಡೀತಾನೆ ಇಲ್ಲ, ನಡೀತಾನೆ ಇಲ್ಲ. ಬೇರೆ ಏನಾದರೂ ಸಮಸ್ಯೆ
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅದೇ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟ್, ಸ್ಟ್ರೆಂತ್ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್? ಇಲ್ಲಿ ಕವಡೆ ಹೆಸರು ಕೇಳಿದ್ರಲ್ಲ, ಮಗುನ ನೋಡಿದ್ರಲ್ಲ, ಅವರು ಏನಂದ್ರು ಮೇಡಮ್?
ಹಾಂ, ಅದೇ 5 ಸಲ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸಿ ಅವನು ನಡೆದೇ ನಡೀತಾನೆ ಅಂತ ಹೇಳಿದ್ದಾರೆ. ಹಾಗೆ ನಾವು ನಂಬಿಕೆ ಇಟ್ಕೊಂಡೇ ಬಂದಿದ್ದೀವಿ ಇಲ್ಲಿಗೆ.
ಮಗು ಬಗ್ಗೆ ಬೇರೆ ಏನಾದ್ರು ಹೇಳಿದ್ರ ಮೇಡಮ್?
ಹಾಂ, ಇಲ್ಲ, ಅದೇ ಅವನು ಊಟ ತಿಂಡಿದು ಸ್ವಲ್ಪ ಹೇಳಿದ್ರು. ಅದೇ ನಾವೇ ಊಟ ಮಾಡಿಸ್ಬೇಕು ಅವನಿಗೆ, ಅವನಾಗೆ ಏನು ತೊಗೊಂಡು ತಿನ್ನಲ್ಲ, ನಾವೇ ಊಟ ಮಾಡಿಸಿದ್ರೆ ಊಟ ಮಾಡ್ತಾನೆ. ಆಮೇಲೆ ಈಗ ಕೂತ್ಕೊಳ್ಳೋದು ಯಾವುದೂ ಇಲ್ಲ ಅವನು. ಇವನ್ಕಿಂತ ಅಣ್ಣ ಒಬ್ಬ ಇದ್ದಾನೆ, ಅವನದೇನಿಲ್ಲ, ಅವ್ನು ಚೆನ್ನಾಗೇ ನಡೀತಾನೆ. ಇವನು ಎರಡನೇವನು, ಇವಂದು ಹೀಗಾಗಿದೆ.
ಆಗಿದೆ.
ಹಾಂ
ನಿಮಗೆ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆಯಾ?
ಹಾಂ, ನಂಬಿಕೆ ಇದೆ ಸರ್, ನಂಬಿಕೆಯಿಂದನೇ ಬಂದಿದ್ದೀವಿ ಇಲ್ಲಿಗೆ.
ನಮ್ಮ ಮಗು ಸರ್ ನಡೀತಿಲ್ಲ ಸರ್, ಅದಕ್ಕೋಸ್ಕರ ಬಂದಿದ್ದು ಅಲ್ಲಿಗೆ. ಎಲ್ಲ ಕಡೆ ಹೋಗಿದ್ದೀವಿ, ಅದೇ ಇಲ್ಲಿ ಇದು ಫಸ್ಟ್ ಟೈಮ್. ಅದೇ ನಾವು ಇಲ್ಲಿ ಬೇರೆ ಹೊಡ್ಕೊಂಡು ನಾವ್ ಇಲ್ಲಿ ಬಂದಿದ್ದು. ನಾವೀಗ ಇಂಪ್ರೂವ್ ಆಗುತ್ತೆ ಅಂತ ನಂಬಿಕೆ ಬಂದಿದೆ, ಅದಕ್ಕೋಸ್ಕರ ಬಂದ ಇಲ್ಲಿ. ಅವ್ನ್ ಸ್ವಲ್ಪ ಊಟದ ಸ್ವಲ್ಪ ಸಮಸ್ಯೆ ಇದೆ, ಊಟದಾಗ ಸ್ವಲ್ಪ ಇದೆ. ಈ ಸ್ವಲ್ಪ ಇಂಪ್ರೂವ್ ಇದಾಗ ಮುಂಚೆಯಿಂದನೂ ನಮ್ ತರ ಪೂರ್ತಿ ಇಲ್ಲ ಸರ್. ಇನ್ನೂ ಅವನು ಸರಿ ಹೋಗ್ತಾರಂತೆ, ನಾವು ತಿಂಗ್ಳು ತಿಂಗ್ಳು ಬರ್ತಾ ಇರ್ಬೇಕಂತ ಹೇಳಿದ್ದಾರೆ ಸರ್ ಅವರು.
ಅದ್ ನಮ್ ಕಷ್ಟ ಅವ್ರ ಹಂಗೆ ಹೇಳಿದ್ರು, ನಮ್ ಮನ್ಸಲ್ಲಿ ಏನ್ ಅನ್ಕೊಳಲ್ಲ ಹಂಗೆ ಹೇಳಿದ್ದಾರೆ ಅವರೆಲ್ಲ. ಅಂದ್ರೆ ಪ್ರಾಬ್ಲಮ್ಸ್ ಎಲ್ಲ ಇತ್ತಲ್ಲ ನಮ್ಗೆ, ತೊಂದ್ರೆ ಎಲ್ಲ ಇತ್ತು, ಅದೆಲ್ಲ ಹಂಗೆ ಹೇಳಿದ್ದಾರೆ ಅವರು.
ನೀವು ಕೇಳಕ್ಕಿಂತ ಮುಂಚೆ ಅವ್ರು ಹೇಳಿದ್ರು.
ಹೌದು ಸರ್. ನಾವ್ ಕೇಳಕ್ ಮುಂಚೆ ಅವರೆಲ್ಲ ನಮ್ಗೆ ಹೇಳಿದಾರೆಲ್ಲ, ನಮ್ಗೆ ಇನ್ನೂ ಖುಷಿ ಆಯ್ತಾ, ನಮ್ಗೆ ಜಾಸ್ತಿ ಆಯ್ತು ನಮ್ಗೆ ಇನ್ನೂ ಅವಾಗ. ಈಗ ಅವ್ರು ಅದನ್ನ ಕೇಳಿದ್ರು ನಮ್ನ, ಎಲ್ಲ ಕಡೆ ಆಚೆ ಕಡೆ ಎಲ್ಲ ತೋರ್ಸಿದ್ರು ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದೀವಿ ಅಲ್ಲೂ ಅವ್ರು ಕೇಳಿದ್ರು.
ಮೇಡಮ್, ಬೇರೆ ದೇವಸ್ಥಾನ ನೋಡಿದೀರಾ?
ಹೌದು,
ಆ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಏನ್ ವ್ಯತ್ಯಾಸ ಕಾಣಿಸ್ತಾ ಡಿಫ್ರೆಂಟ್?
ಡಿಫ್ರೆಂಟ್ ಅಂದ್ರೆ ಇಲ್ಲಿ ಒಂಥರ ಆಕಸ್ಮಿಕ ಆ ತರ ಅನ್ಸ್ತು ನಂಗೆ. ಇಲ್ಲಿ ಸ್ವಲ್ಪ ಒಂಥರ ಖುಷಿ ಸಿಕ್ತು, ನಂಬಿಕೆ ಜಾಸ್ತಿ ಆಗಿದೆ ನಂಗೆ ಇಲ್ಲಿ.
ನಮ್ಮ ಮೈಸೂರು ಸೈಡ್ ಗದ್ಗೆಯಿಂದ ಬರ್ತಿರೋದು.
ಮೇಡಮ್, ಇದು ಎಷ್ಟನೇ ಸಲ ಬರ್ತಾರೆ?
ಇದೊಂದ್ 5ನೇ 6ನೇ ಸಲ ಇರ್ಬೋದು.
5ನೇ 6ನೇ ಸಲ ಬರ್ತಾ ಇದ್ದೀರಾ?
ಹೌದು, ತುಂಬಾ ಒಳ್ಳೇದ್ ಅನ್ಸ್ತಿ. ಇಲ್ಲ, ನನ್ನ ನಂಬಿಕೆ ಇಟ್ಟು ಬಂದಿದ್ದೆ. ಯಾರೋ ಹೇಳಿದ್ರು ನನ್ಗೂನು ಹೀಗೆ ಹಿಂಗೆ ದೇವಸ್ಥಾನ ಇದೆ ಅಂತ. ನಂಗೂ ಗೊತ್ತಿರ್ಲಿಲ್ಲ, ಯಾರೋ ಹೇಳಿದ್ಮೇಲೆ ಬಂದೆ. ಒಳ್ಳೇದಾಯ್ತು. ನಾನು ಅನ್ಕೊಂಡಿದ್ದೆ ಮನ್ಸಲ್ಲಿ, ನಾನು ಅನ್ಕೊಂಡೆ ಹಂಗೇನೆ ಆಯ್ತು. ಹೌದು, ಬಗೆಹರ್ದಿದೆ. ನಂಬಿಕೆ ಇರೋದಕ್ಕೆ ಮತ್ತೆ ಬರ್ತಿದ್ದೀನಿ. ನಂಬಿಕೆ ಇಲ್ಲ ಅಂದಿದ್ರೆ ಬರ್ತಾನೆ ಇರ್ಲಿಲ್ಲ. ಏನ್ ಸಮಸ್ಯೆ, ಮನೇಲಿ ಸ್ವಲ್ಪ ಪ್ರಾಬ್ಲಮ್, ತುಂಬಾ ಕಷ್ಟದಲ್ಲಿದ್ವಿ. ಇವಾಗ ನನ್ಗೆ ಒಂದ್ ಜಾಬ್ ಆಗಿದೆ, ನಾನೇ ಚೆನ್ನಾಗಿದ್ದೀನಿ. ಬೇರೆಯವ್ರ ಮೇಲೆ ಏನ್ ಡಿಪೆಂಡ್ ಆಗಿಲ್ಲ. ನಾನೇ ನನ್ನ ಕಾಲ್ ಮೇಲೆ ನಿಂತು ನನ್ನ ಕೆಲಸ ನಾನೇ ಮಾಡ್ಕೊಂಡು ನಾನೇ ಆರಾಮಾಗಿದ್ದೀನಿ. ಹೌದು, ಕಮಿಟ್ಮೆಂಟ್ಸ್ ಗಳಿತ್ತು, ಈ ತುಂಬಾ ಸಾಲ ಎಲ್ಲ ಮಾಡ್ಕೊಂಡಿದ್ವಿ. ಇವಾಗ ಕಮ್ಮಿಲಿದೆ, ಚೆನ್ನಾಗಿದೀವಿ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನಾವೇ ನಮ್ ಸ್ವಂತ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮ ನಾವು ಎಲ್ಲ ಚೆನ್ನಾಗಿದ್ದೀವಿ. ಹೋಮನು ತುಂಬಾ ಚೆನ್ನಾಗಿದೆ. ಹೋಮಕ್ಕೆ ಹೋಗಿ ತುಂಬಾ ಅದ್ರ ಮೇಲೇನೆ ಇದ್ದಿದ್ದು ನಂಬಿಕೆ ಜಾಸ್ತಿ ಆಗಿರೋದು. ಅಲ್ಲಿ ಹೋಗಿ ಇವ್ರು ಹೇಳಿದ್ಮೇಲೆ ವಿಡಿಯೋ ಎಲ್ಲ ನೋಡಿ ಅಲ್ಲಿ ಹೋಗಿ ಮಾತಾಡಿ, ಗುರುಗಳ ಜೊತೆ ಮಾತಾಡಿ, ಶಾಸ್ತ್ರ ಕೇಳಿ ಒಂದ್ಸಲ, ಆಮೇಲೆ ಅಲ್ಲಿ ಹೋಗಿ ಮಾತಾಡಿದ್ಮೇಲೆ ಹೋಮಕ್ಕೆ ಅರಳಿ ಎಲೆ, ಹಲ್ಸಿನ ಸೌದೆ ಎಲ್ಲ ತರೋಕ್ ಹೇಳಿದ್ರು. ಅದನ್ನೆಲ್ಲ ತಂದು ಹಾಕಿದ್ಮೇಲೆನೆ ವಾರ ವಾರ ಬಂದು 5 ವಾರ ಮಾಡಿದೆ. ಅದಾದ್ಮೇಲೆ ಸ್ಟಾಪ್ ಮಾಡ್ಬಿಟ್ಟೆ. ಅದು ತುಂಬಾ ಒಳ್ಳೇದಾಗಿದೆ.
ಅಲ್ಲಿಂದ ಒಳ್ಳೇದಾಗಿದೆ
ಅದ್ರಿಂದಾನು ತುಂಬಾ ಒಳ್ಳೇದಾಗತ್ತೆ. ಬನ್ನಿ, ನಿಮ್ ಕಷ್ಟನೂ ಪರಿಹಾರ ಆಗುತ್ತೆ. ದೇವ್ರ ಮೇಲೆ ನಂಬಿಕೆ ಇಡಿ, ಜನಗಳ ಮೇಲೆ ನಂಬಿಕೆ ಇಡ್ಬೇಡಿ. ಬನ್ನಿ, ಒಳ್ಳೇದಾಗುತ್ತೆ. ನೀವು ನಿಮ್ಗೆ ಒಳ್ಳೇದ್ ಅನ್ಸಿದ್ರೆ ಬನ್ನಿ, ಬೇರೆಯವ್ರ ಮಾತನ್ನ ಕೇಳಿ ಏನ್ ಬರ್ಬೇಡಿ. ನೋಡಿ, ಒಂದ್ ಬಂದಿ ಅನುಭವ ಆದ್ರೆ ಬನ್ನಿ, ಇಲ್ಲ ಅಂದ್ರೆ ಏನ್ ಬರಕ್ ಹೋಗ್ಬೇಡಿ.
ಮೇಡಮ್.
ನೆಗೆಟಿವ್ ಅವ್ರ ತಲೆಯಲ್ಲಿ ನೆಗೆಟಿವೇ ಇರುತ್ತೆ, ಬೇರೆಯವ್ರ ಬಗ್ಗೆ ಅವ್ರು ಅದನ್ನೇ ಮಾತಾಡ್ತಿರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಮ್ ಮನ್ಸಿನ ಮಾತನ್ನ ಕೇಳ್ಬೇಕು, ದೇವ್ರನ್ನ ನಂಬ್ಬೇಕು. ಅದನ್ ಬಿಟ್ರೆ ಬೇರೆ ಯಾರ್ ಮಾತನ್ನು ಕೇಳಕ್ ಹೋಗ್ಬಾರ್ದು. ಅವರಿಂದ ಜೀವನ ನಡೆಯಲ್ಲ. ದೇವ್ರ ಮೇಲೆ ನಂಬಿಕೆ ಇರ್ಬೇಕು.
ದರ್ಶನ ಕಾಣ್ತದ?